ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಿಮ್ಮ ಹೆಸರು?
ಗಿರೀಶ್ ಅಂತ ಸರ್.
ಯಾವ ಊರು ನಿಮ್ದು?
ಶಾಸ್ತ್ರಿ camp sir.
ಏನ್ ಸಮಸ್ಯೆ ಹೋರಾಟ ಮಾಡ್ತಾ ಇದ್ರಿ ಏನು?
ಸರ್, ನಾವು ಇದು 5 ಗಂಟೆ ಬಸ್ ಐತಿಲ್ಲ ಸರ್ ನಮಗ, ಇದು 6 ಗಂಟೆ ಬರ್ತದೆ ಸರ್, 7 ಗಂಟೆ ಬರ್ತದೆ ಸರ್ ನಮ್ಮ ಬಸ್ಸು.
ಹಾ ಹಾ
ಅದು ಏನಾರ ಕೆಟ್ಟೋದ್ರೆ, ಹುಡುಗಿರು ಏನೋ ಪ್ರಾಬ್ಲಮ್ ಆದ್ರೆ ಅವ್ರಿಗೆ ನಾವ್ ಹೇಳಿದ್ರೆ ಅವ್ರು ಏನಂತಾರೆ, ಇಲ್ಲಿಂದ ಅಲ್ಲಿ ಹೋಗ್ರಿ, ಇಲ್ಲಿಂದ ಹೋಗ್ರಿ ಸರ್.
ಹ್ಮ್ ಹಾ
ಡೈಲಿ ಹಿಂಗೆ ಸರ್ ಹಣೆ ಬಾರ ನಮ್ದು. ಹೋಗ್ಬೇಕಂದ್ರೆ ಬಸ್ ಬಿಡಲ್ಲ ಸರ್. ಕೇಳಮಂದ್ರೆ ಏ ಅಲ್ಲಿ ಹೋಗ್ರಪ್ಪ, ಇಲ್ಲಿ ಹೋಗ್ರಿ. ಅವತ್ತು ಬಂದು ಬಂದು ಸಾಕಾಯ್ತು ಸರ್.
ಹಾ
ಇದು 10 ಲೆಟರ್ ಕೊಟ್ಟಿ ಸರ್, ಅದಕ್ಕೆ ಏನ್ ರೆಸ್ಪಾನ್ಸ್ ಇಲ್ಲ.
ಹಾ
ಇಲ್ಲಿ ಬಂದು ಇದು ಹೋರಾಟ ಮಾಡಿದ್ವಿ ಸರ್, ಅದು ಕೂಡ ಇದು ಏನಿಲ್ಲ ಸರ್ ನಮಗೆ.
ಹಾ ಹ್ಮ್
ಸರ್, ಇದು ಒಂದು 2 ಮಂತ್ಸ್ ಆಯ್ತು ಸರ್, ನಾವು ಕೇಳಿ ಕೇಳಿ ಸಾಕಾಗ್ಬಿಟ್ಟ ಸರ್.
ಹಾ ಹಾ ಅಲ್ಲ, ಈ ರೀತಿ ಹೋರಾಟ ಮಾಡ್ತಾರೆ ಮತ್ತೆ ವಿದ್ಯಾರ್ಥಿಗಳಿಗೆ ಬಸ್.
ಅದಕ್ಕೆ ಇವತ್ತು ಮಾಡಿವಿ ಸರ್ ನಾವು ಹೋರಾಟ. ಸರ್ ಬಸ್ ಇಲ್ಲ ಸರ್, ಹೆಂಗ್ ಬರ್ಬೇಕು ಸರ್ ನಾವು?
ಹಾ
ಇದು 8 ಗಂಟೆ ಬಸ್ ಬಿಡಲ್ಲ, 6 ಗಂಟೆ ಬಸ್ ಬಿಡಲ್ಲ ಸರ್.
ಹಾ
ಮನೆಗೆ ಹೋದ್ರೆ 8, 9, 10 ಹೆಂಗ್ ಹೋಗ್ಬೇಕು ಸರ್ ನಾವು?
ಹ್ಮ್ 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 ಅಲ್ಲ, ಮತ್ತೆ ಹೆಂಗ ನಿಮ್ ಶಿಕ್ಷಣ ಹೆಂಗಾಗುತ್ತೆ?
ಸರ್ ಹೆಂಗ್ ಸರ್, ಹೆಂಗ್ ಮಾಡ್ಬೇಕಂದ್ರೆ ನೋಡಿ ಸರ್ ನೀವೇ ಸರ್.
ಆ
ಡೈಲಿ ಹೆಂಗೆ ಆಗತ್ತೆ ಸರ್.
ಹಾ
ಇದು 5 ಗಂಟೆ ಹೋದ್ರೆ 6 ಗಂಟೆಗೆ ಹೋದ್ವಿ ಸರ್, ಅದು ಬಸ್ ಅಲ್ಲ 6, 6:30ಗೆ ಬಸ್ ಬಿಡ್ತಾರೆ ಸರ್.
ಹ್ಮ್ ಹಾ
6, 7 ಗಂಟೆ 8 ಹೋಗ್ಬೇಕು ಸರ್, 9 ಗಂಟೆಗೆ ಹೋಗ್ಬೇಕು ಸರ್ ಬಸ್ ಊರಿಗೆ ನಾವು.
ಹ್ಮ್ ಹ್ಮ್
ಹಿಂಗೆ ಸರ್ ಯಾವಾಗನ ಅಲ್ಲ ಸರ್, ನಾವ್ ಹೆಂಗನ ಗಾಡಿ ಮೇಲೆ ಹೋಗ್ಬಿಡ್ತೀವಿ, ಹುಡುಗಿರು ಹೆಂಗ್ ಹೋಗ್ಬಿಡ್ತಾರೆ? ಅವ್ರಿಗೆ ಏನಾದ್ರೆ ಆಮೇಲೆ ಮಾತಾಡ್ತಾರೆ ಹುಡುಗಿರು.
ಹಾ ಹಾ ಹ್ಮ್
ಅವ್ರ ಏನಂತಾರ ಗೊತ್ತಾ, ಅಣ್ಣ ಈ ಅಣ್ಣ ಹೆಂಗೇನೋ ಭಯಕತ್ತ ನಮಗ.
ಯಾರು?
ಅದು ಅವ್ರು ಏನಂತಾರಂತ ನಾನು ಬಂದಿದ್ದಿಲ್ಲ, 2 ಡೇಸ್ ಆಯ್ತು.
ಹಾ
ಇವ್ರು ಅಂದ್ರು ಹುಡುಗಿರು, ಅಲ್ಲ ಹೆಂಗೆಂಗೋ ಬೈತಾರ, ಹೆಂಗೆಂಗೋ ಹೊಡಿತಾರಂದ್ರು.
ಹ್ಮ್
ಏನಮ್ಮ ನಾನ್ ಕೇಳಮಂತ ಹೋದ್ರೆ ನಾನು ಅವ್ರು ಇದ್ದಿಲ್ಲ ಅವತ್ತು.
ಹ್ಮ್
ಅದಕ್ಕೆ ಸರ್ ಅಷ್ಟೇ.
ಈ ಮೂಲಕ ನಾನು ಜನಪ್ರತಿನಿಧಿಗಳಿಗೆ ಹಾಗೂ ಇಲ್ಲಿನ ಮಾನ್ವಿ ತಾಲೂಕಿನ ಭ್ರಷ್ಟ ಅಧಿಕಾರಿಗಳಿಗೆ ಒಂದು ಸಂದೇಶ ಕೊಡೋಕೆ ಇಚ್ಛೆ ಪಡ್ತೀನಿ.
ಹ್ಮ್
ಈ ಶಾಲೆ ಮಕ್ಕಳಿಗೆ ಸರಿಯಾದ ಬಸ್ನ ವ್ಯವಸ್ಥೆ ಇಲ್ಲ. ಆ ಬಸ್ನ ವ್ಯವಸ್ಥೆ ಕೊಟ್ಟರು ಕೂಡ ಇಲ್ಲಿ ಮಾನ್ವಿಯಿಂದ ಬಿಟ್ಬಿಟ್ರೆ ಅದು ಸೀಕಲ್ಲು ಇಲ್ಲ ಸಾದಾಪುರ ಇಲ್ಲ ಕೊರವಿ ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತವೆ, ಮುಂದ್ಗಡೆ ಹೋಗಲ್ಲ. ಈ ತರ ಬಸ್ಗಳನ್ನ ಕೊಟ್ಬಿಟ್ಟು ಶಾಲೆ ಮಕ್ಕಳ ಜೊತೆ ಅದು ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ತಾಲೂಕು ಆಡಳಿತ.
ಅಲ್ಲ ಸರ್, ಏನಂತಂದ್ರೆ ವಿದ್ಯಾರ್ಥಿಗಳು ಬೀದಿಗೆ ಆ ರಸ್ತೆಗೆ ಬಂದು ರಾಜ್ಯದ ತಡೆದು ಹೋರಾಟ ಮಾಡ್ತಾರೆ ಅಂದ್ರೆ ಎಲ್ಲಿಗೆ ಬಂದಿದ್ದೀವಿ ಸರ್? ಇದು ಸರ್ಕಾರ ಏನ್ ಮಾಡ್ತಾ ಇದೆ?
ಈ
ವಿದ್ಯಾರ್ಥಿಗಳ ಶಿಕ್ಷಣ ಸಿಗೋದು ಯಾವಾಗ ಸರ್?
ಶಿಕ್ಷಣ ಸರ್ಕಾರದವರು ಕೊಟ್ಟರು ಕೂಡ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಸಾರಿಗೆ ಅಧಿಕಾರಿಗಳು ಪೂರಾ ಭ್ರಷ್ಟ ತಾಂಡ ಆಡ್ತಾ ಇದೆ.
ಹ್ಮ್ ಹಾ
ಹಾಗಾಗಿ ಈ ಶಾಲೆ ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಬಸ್ಗಳು ಕೊಡದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆಯವರು ಬಂದ್ಬಿಟ್ಟು ಬಸ್ ಡಿಪೋ ಮ್ಯಾನೇಜರ್ ಕರ್ಕೊಂಡ್ಬಂದಿದ್ದಾರೆ, ಅವರು ಆಶ್ವಾಸನೆ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ಈ ಮಕ್ಕಳ ಆಶ್ವಾಸನೆ ಈಡೇರದಿದ್ರೆ ಮುಂದೆ ಒಂದು ದೊಡ್ಡದಾದಂತಹ ಮಕ್ಕಳ ಜೊತೆನೆ ಬಸ್ ಡಿಪೋದಿಂದ ಹೊರಗಡೆ ಬಸ್ ಬಿಡಕ್ಕೆ ಮಾಡದೆ ಎಲ್ಲ ಬಸ್ಗಳನ್ನು ಬಸ್ ಡಿಪೋದಲ್ಲೇ ಕೂಡಾಕಂತ ಒಂದು ಕಾರ್ಯಕ್ರಮ ನಾವು ಮಾಡ್ತೇವೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಹ್ಮ್ ಅಲ್ಲ ಸರ್, ಏನಂತಂದ್ರೆ ವಿದ್ಯಾರ್ಥಿಗಳು ಅಂದ್ರೆ ಶೋಷಿತ ಜನಾಂಗದವರು, ಹಳ್ಳಿ ಗ್ರಾಮದ ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯಬೇಕಂತ ಸರ್ಕಾರದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ವಿದ್ಯಾರ್ಥಿಗಳು ಇನ್ನೀಗ 75 ವರ್ಷ ಗತಿಸಿದ್ರು ಕೂಡ ವಿದ್ಯಾರ್ಥಿಗಳಿಗೆ ಅಂದ್ರೆ ಗ್ರಾಮಕ್ಕೆ ಬಸ್ ಹೋಗ್ತಾ ಇಲ್ಲ ಅಂದ್ರೆ ಎಲ್ಲಿಗೆ ಬಂದಿತ್ತು ಸರ್ ಈ ದೇಶದ ಪರಿಸ್ಥಿತಿ?
ನೋಡ್ರಿ, ಈ ಒಂದು ರೂಟಿಗೆ ಬರೋದು ಮಕ್ಕಳೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮಕ್ಕಳೇ ಹೆಚ್ಚಾಗಿರೋದು. ಇದರಲ್ಲಿ ಈ ಸಮುದಾಯ ವಿದ್ಯಾಭ್ಯಾಸ ಮಾಡಿ ಚೆನ್ನಾಗಿ ಆಗ್ಬಿಟ್ರೆ ನಮ್ಮನ್ನ ಯಾರು ಕೇಳೋದಂತ ಇಲ್ಲಿನ ಜನಪ್ರತಿನಿಧಿಗಳ ಒಂದು ಕುಮ್ಮಕ್ಕಾಗಿದೆ. ಹೀಗಾಗಿ ಆದಷ್ಟು ಬೇಗನೆ ಮಕ್ಕಳಿಗೆ ಬಸ್ನ ವ್ಯವಸ್ಥೆ ಮಾಡದೇ ಇದ್ರೆ ಬಸವ ಸರ್ಕಲ್ ಹತ್ರನೇ ಈ ಒಂದು ಭಾಗದ ವಿದ್ಯಾರ್ಥಿಗಳ ಜೊತೆ ಬೃಹತ್ ಪ್ರತಿಭಟನೆ ಎಲ್ಲ ಸಂಘಟನೆಗಳ ಜೊತೆಗೂಡಿ ಮಾಡಲಾಗುವಂತ ಈ ಮೂಲಕ ಒಂದು ಇಲ್ಲಿನ ತಾಲೂಕಾಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.